ಎಲ್ಲರಿಗೂ ನಮಸ್ಕಾರ. ನೆನ್ನೆ ಒಬ್ರು ಕಮೆಂಟ್ ಮಾಡಿದ್ರು ಸರಸ್ವತಿ ತಿಕ್ಲೋಳು ಅಂತ. ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ ಮಾಡಬೇಡಿ. ನೀವು ನೋಡಿಲ್ಲ ಅನ್ಸುತ್ತೆ ಆ ಥರ ವ್ಯಕ್ತಿಗಳನ್ನ. ನಾನು ನೋಡಿದ್ದೀನಿ, ದೇಹ ಬೆಳೆದಿದೆ ಹೊರತು ಬುದ್ಧಿ ಬೆಳೆದಿರಲ್ಲ. ಆ ಥರ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ ನಮ್ಮ ಹಳ್ಳಿ ಕಡೆ. ಏನೂ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಕೈ ಬೆಳ್ಳುಗಳೇ ನಮಗೆ ಮೋಸ ಮಾಡುತ್ತಲ್ಲ. ಐದು ಬೆಳ್ಳಿದೆ, ಐದು ಬೆಳ್ಳು ಒಂದೇ ಸಮ ಇರುತ್ತಾ? ಹಾಂ, ತಿಕ್ಲೋಳು ಅಂತೆಲ್ಲ ಬೈಬೇಡಿ. ಅದೊಂದು ಗೊಂಬೆ ಆದ್ರೂ ಅದ್ರ ಮೇಲೆ ನನಗೊಂದು ಅಟ್ಯಾಚ್ಮೆಂಟು, ಅವರೆಲ್ಲ ನನ್ನ ಜೊತೆನೇ ಇದ್ದಾರೇನೋ ಅನ್ನೋ ಒಂದು ಫೀಲಿಂಗ್ ನನಗೆ. ದಯವಿಟ್ಟು ನೀವು ಆ ಥರ ಎಲ್ಲ ಮಾತಾಡಬೇಡಿ ಸರಸ್ವತಿ ಬಗ್ಗೆ. ನಂಗೆ ನಿನ್ನೆಯಿಂದ ಮನ್ಸಿಗೆ ತುಂಬ ನೋವಾಗುತ್ತೆ, ನೀವು ಹಂಗೆಲ್ಲ ಮಾತಾಡಬೇಡಿ. ಸರೋಜ ಸರೋಜ, ಇಟ್ಟಕ್ಕ ಮೇಲೆ ಇಟ್ಟಕ್ಕಮ್ಮ. ವಾ, ಒಂದೊಂದು ಸಾವು ಅದು ಎಲ್ಲಿ ಬಿದ್ದಿದ್ನ ಬಂದ್ಬಿಟ್ಟು ಮನ್ಕ. ಏ ಕೃಷ್ಣಣ್ಣ, ಏನು ಹಂಗೆ ಬಡ್ಕಂತ ಇದ್ಯಾ? ಏನು ಮಾಡ್ತಾ ಇರೋದ? ಊಟ ಇಕ್ಕು. ಅದೇ ಮೇಲೆ ಆಟ ಮೇಲೆ ಓಡಾಡ್ತಾವಳೆ ದಡದಡ ದಡದಡ ಅಂತ. ಅದೇನು ಅಂತ ಅದೇನು ಕತೆನಾ? ಬಜರಂಗ್ ಸುರೇಶ್, ನಿಧಾನವಾಗಿ ಓಡಾಡೋ. ಏನು ಹಂಗೆ ಓಡಾಡ್ತೀಯ? ಅಯ್ಯಯ್ಯ, ತಿನ್ನುವ ನನ್ನ ಕೆಲ್ಸತೆ. ಏನ್ ಕೆಲಸ? ಕೂತ್ಕೊಳ್ಳೆ ಕೂತ್ಕೊಳ್ಳೆ. ಅಯ್ಯ, ನೀನು ಹೋಗಿ ನೀನು. ಸರೋಜ ಸರೋಜ, ಇವನೇನು ಹಿಂಗೆ ತಲ್ಕ ತಿಂತಾನೆ? ಲೇ ಕೃಷ್ಣಣ್ಣ, ತಿನ್ಬಿಟ್ಟು ಕಲ್ದಿರ ಮಲ್ಕೊಳಂಗಿದ್ರೆ ಮಲ್ಕ, ಇಲ್ಲ ಅಂತಂದ್ರೆ ನೋಡ್ಕ.
ಅಂಬುಜೆ ಅಂಬುಜೆ,
ಓ, ಏನಣ್ಣ ಹಂಗಂತ ಇದ್ಯಾ? ನಮ್ಮ ಅತ್ತೆನಾ ಕೇಳಿಸ್ಕೊಂಡವಳಂದ್ರೆ ಬೀಳ್ತಾವ ನೀನ್ ಕೆಟ್ಗಳ. ನಾ ಯಾರು ನೋಡ್ಬಾ, ಯಾರು ನೋಡ್ಬಾ? ಓ, ನಮ್ಮ ಮಾವನು ಮವ. ಓ, ನಮ್ಮ ಮಾವನ್ ಬಣ್ಣ. ಓ, ಸರಿ ಸರಿ ಸರಿ. ಇದೆ ಊಟ ಎತ್ಕೊಂಡೋಗಿ, ನಂಗೆ ಊಟ ಬೇಡ. ಇವಾಗ ತಾನೇ ಊಟ ಬೇಕು ಅಂದೆ. ಮಾವನ್ ಬಂದು ಹೊಡೆದು ಮೈದ್ ನಂಗ. ಮವ
ಇದೇನಮ್ಮ ಎತ್ತೋದ್ರು ನಿಮ್ಮ ಅತ್ತಾಗನ ಯಾರೂ ಇಲ್ಲ.
ಮವ, ಎಂಟ್ರಾಮನ್ ಚೆನ್ನಾಗಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡೋರೆ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹಾಂ,
ಹ್ಞೂ ಮವ, ನಿನ್ನೆ ಮಧ್ಯಾಹ್ನ ಅವ್ನು ಕಣ್ ತೆಗ್ದಿರೋದು, ಇನ್ನೂ ಕಣ್ ಬಿಟ್ಟಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋರೆ.
ಇವಾಗೆಲ್ಲ ಎತ್ತೋದ್ರಮ್ಮ?
ಎಲ್ಲ ಹೋಗೋರು ಮವ. ಓ, ನಮ್ಮ ಯಜಮಾನು, ದೊಡ್ಡತ್ತೆ, ಚಿಕ್ಕತ್ತೆ, ಸರಸ್ವತಿ, ಸರಸ್ವತಿ ಅವ್ರ ಯಜಮಾನು ರಘು.
ರಘು, ಸರಸ್ವತಿ ಅವರ ಯಜಮಾನ್ ರಘು, ಇದೇನು ಹಿಂಗೆ ಮಾತಾಡ್ತಾ ಇದೀಯಾ?
ಹ್ಞೂ ಮವ, ಸರಸ್ವತಿನೂ ರಘು ಮದುವೆ ಮಾಡ್ಕೊಂಡವ್ರೆ. ಅವ ಅದೆಲ್ಲ ಕಥೆ ಇಲ್ಲ, ನೀವು ಫಸ್ಟ್ ಮಗು ನೋಡೋಗ. ಯಾರು ಯಾರ ಮದುವೆ ಮಾಡ್ಕೊಳ್ಳಿ ಹೋಗ, ವಯಸ್ಸಾಗ ಅವರು ಮದುವೆ ಮಾಡ್ಕೊಂತಾರೆ, ನೀವು ಫಸ್ಟ್ ಮಗು ನೋಡ.
ಇನ್ನಮ್ಮ ಬ್ಯಾಗ್ ಎತ್ಕೊಂಡು ಒಳಗೆ ಹೋಗಮ್ಮ. ಯಾವ ಆಸ್ಪತ್ರೆಗೆ ಹೋಗೋರಮ್ಮ?
ಯಾವ ಆಸ್ಪತ್ರೆ ನಂಗೆ ತಿಳಿದ್ ಮವ.
ಎಂತ ಕೆಲಸ ಆಯ್ತು? ಯಾಕ ಅವ್ನು ಚೆನ್ನಾಗಿಲ್ದ್ರಾಗಿದ್ವಾ? ಹಾಂ, ಬಟ್ಟೆಗಳಂಗೆ ಬೇರೆ ಹೊಕ್ಕೊಂಡು ಏನು ನೋಡೋಣ ತಡಿ.
ಅಯ್ಯೋ, ನಮ್ಮ ಮಾವನ್ ಬಂದೇ ಬಿಡುತ್ತೆ. ಏನ್ ಸಿಕ್ಕಿದ್ರೆ ಅದೆಲ್ಲ ಬಸ್ಕೊಳ್ಳೋಣ ಅನ್ಕೊಂಡ್ರೆ ಅಶ್ವಿನಿ ಬಂದ್ಬಿಟ್ಟು ನೋಡು. ಏನದ ಗೊರ್ಗೊಣ ಅಂತ ಇದ್ದ ಸರೋಜ? ಬಾಯ್ ಮುಚ್ಕೊಂಡು ಅಲ್ಲಿ ಮುಡ್ಕೋ. ಅದು ಏನು ನಾನು ನಿದ್ವಾದ ಮಲ್ಕೊಂಬತ್ತೀನಿ ತಡೆ. ಅದಕ್ಕೆ ನಾವು ಉದ್ಯೋಗ ಏನ ಮರ್ಕ. ದೇವ್ರ, ನಮ್ಮ ಸರೋಜಿನ ಕಾಪಾಡಪ್ಪ. ಏನು ಯಾವಾಗಲೂ ಒಡವಡ ಒಡವಡ ಅಂತ ಇರ್ತಾಳೆ, ಹೊಸ್ನೀರು ಗೋಣು ಕಾಪೆ ಒಳಗುಡ್ದಂಗೆ ಇದೊಂದು ಸಾವು ನಂಕ.
ಯಾವ ಆಸ್ಪತ್ರೆಗಂತ ಹೋಗೋದು ಇವ್ರು? ಅದು ಎಲ್ಕ್ ಹೋಗೋರು, ಅದೇನು ಕತೆನೋ? ಹಾಂ, ಯಾಕೆ ಜ್ವರ ಬಂದಿದ್ದು ಅವನ ಕೈ ಇದ್ದಕ್ಕಿದ್ದಂಗೆ? ಓ, ಒಳ್ಳೆ ಓನು. ನಾನು ಹತ್ತೋದ್ರೆ ಇವ್ರು ಇನ್ನಿತ್ತು ಬಂದರೆ ಅದೊಂದು ಪದ್ಧತಿ. ತಡಿ, ರೋಷಕ್ಕೆ ನೋಡೋಣ, ರೋಷಕ್ಕೆ ನೋಡ್ಬಿಟ್ಟು ಆಮೇಲೆ ಹೋಗೋಣ.
ಮವ,
ಸಾವಿತ್ರಮ್ಮ ಬಂದ್ರಾ? ಬಮ್ಮ ಬಮ್ಮ ಎತ್ಕೊಂಬಮ್ಮ. ಇಲ್ಲ ಅವನ್ನ ಏನು ಹೇಳಿದ್ರಮ್ಮ ಡಾಕ್ಟ್ರು?
ಮಾವ ಅದೇ ತಿರ್ಗಾ ಇಂಜೆಕ್ಷನ್ ಎಲ್ಲ ಕೊಟ್ಟವ್ರೆ. ನೀವತ್ತೇನೋ ಕಂಡ್ಬಿಡಿಲ್ಲ ಅಂತಂದ್ರೆ ನೀವು ತಿರ್ಗಾ ನಾಳೆ ಕರ್ಕೊಂಬರ್ರಿ ಅಂತ ಹೇಳವ್ರೆ.
ಅಲ್ಲಮ್ಮ ಮೂಗು ಮೇಲೆ ಏನು ಓದ್ಕೊಂತಿರೋ ಎತ್ಕೊಂಡು ಹೋಗಿದ್ಯಲ್ಲಮ್ಮ?
ಓದ್ಕೊಂಡಿದ್ ನಿಮ್ಮವ್ವ ಬಂಡೆಗೆ ಅದೇ.
ಎಲ್ಲ ಕೊಡಮ್ಮ, ಆಯ್ತಾ ಕೊಡು. ಲೇ ಎಂಟ್ರಮ್ಮ ಎಂಟ್ರಮ್ಮ, ಏಯ್ ತೆಗಿ ಕಣ್ಣ ತೆಗಿ ಕಣ್ಣ.
ನೆನ್ನೆ ರಾತ್ರಿ ಮವ, ನೆನ್ನೆ ರಾತ್ರಿ ಕಂಡ್ಬಿಟ್ಟಿರೋದು, ಇಂದವರೆಗೂ ಬಿಟ್ಟೇ ಇಲ್ಲ.
ಲಪ್ಪ ಬಂಬುತ್ತಣ.
ಓ ಬಂದಿದ್ದೀನಮ್ಮ. ಎಲ್ಲ ನಿಮ್ಮ ಅಮ್ಮನೆಲ್ಲ?
ಬಚಾವ್ರೆ ಬಚಾವ್ರೆ, ಗುಂದರಮ್ಮನ ಅಳಮ್ಮನ ಎಲ್ಲ ಬಚಾವ್ರೆ.
ಎಂಟ್ರಮ್ಮ ಎಂಟ್ರಮ್ಮ, ಏಯ್ ಎದ್ದೇಳ ಎದ್ದೇಳ ಎದ್ದೇಳ.
ಲಪ್ಪ ತಿವೇತ್ರ ತುದುವ ನೀನು ತುತುಡೆ ಅವನ್ನ ತೇತದೆ ತಿವೇತ್ರ ಇತ್ತು ಬಾಯಿನಿಂದ ಇತ್ತದಲ್ಲಪ್ಪ ತೇತದ ಅಂತ.
ಎಂಟ್ರಮ್ಮ ಎಂಟ್ರಮ್ಮ, ಏಯ್ ಎಂಟ್ರಮ್ಮ. ಓ ಅಂದಾನೆ, ಇಲ್ಲಿ ನೋಡಿ, ಇಲ್ಲೇ ಇಲ್ಲೇ.
ನೋದಲ್ಲಪ್ಪ, ಹಾ ನೋದ, ಅನ್ನ ಅನ್ನ ಅಂತಾನೆ.
ಓ ಅಂದಾನೆ, ಎದ್ದೇಳು. ಯಾಕೆ ಜ್ವರ ಬಂದಿರೋದು ನಿಂಕ? ಹಾ ಲೈ ಲೇ ಕಳ್ಳ, ಅನ್ನ ಆಗಿರೋದು ನಿಂಕ? ಅನ್ನ ಆಗಿರೋದ? ಎಷ್ಟು ಇಂಜೆಕ್ಷನ್ ಕೊಟ್ರ? ಹಾ ಅಳ್ಕುಡ್ದು ಅಳ್ಕುಡ್ದಪ್ಪ ಅಳ್ಕುಡ್ದು. ಇನ್ನೆಲ್ಲೂ ಹೋಗಲ್ಲ ಸುಮ್ಮನೆರು, ಇನ್ನೆಲ್ಲೂ ಹೋಗಲ್ಲ ಸುಮ್ಮನೆರಮ್ಮ, ಅಳ್ಬಾರ್ದು. ನಡಿ ಪಚ್ಚಣ ನಡಿ, ನಂಗೂ ಅಷ್ಟು ಸುಸ್ತಾಗ್ಬಿಟ್ಟದೆ. ನಡಮ್ಮ ಪಚ್ಚಣ ನಡಮ್ಮ ಇಬ್ರುನಾ.
ಅಯ್ಯೋ ಯಾಕೆ ಏನಾಯ್ತು, ಯಾಕೆ ಎತ್ತಿದ್ಯಾ? ಹಾ ಯಾಕೆ ಎತ್ತಾಡೋದು ನೀನ?
ಯಾಕೆ ಅಂಬುಜಿ ಏನಾಯ್ತು?
ಮೇಲೆ ಎತ್ತು ಹೋಗ್ಬೇಡ, ನಂಗೆ ನಿನ್ನ ಬಿಟ್ಬಿಟ್ಟು ಇರೋಕ್ಕಾಗಲ್ಲ.
ಓಹೋ ಏನು ಒಂದು 2-3 ತಿಂಗಳಾಗದು ಮದುವಾಗಿ. ಓಹೋ ಅಳ್ತಾ ಇರೋದು ನೋಡಿ ಹೆಂಗಳ್ತಾಳೆ, ಹೊಸ ಮದುವೆ ಹೆಣ್ಣತ್ತಂಗೆ.
ಮದ್ ಮದ್ವೆ ಹೆಣ್ಣು, ಹಳೆ ಮದ್ವೆ ಹೆಣ್ಣು, ಕಟ್ಕೊಂಡಿರೋ ಗಂಡ ಜೊತೆಗಿರ್ಬೇಕು. ನೀನು ಎಷ್ಟು ಮದ್ವೆನ ಮಾಡ್ಕ, ಏನನ ಮಾಡ್ಕ, ನೀನು ಹಿಂಗೆ ಒಂದು ವಾರ 15 ದಿವಸ ಹಿಂಗೆ ಬಿಟ್ಬಿಟ್ಟು ಹೊರಟೋದ್ರೆ ನಂಗೆ ಹುಚ್ಚಿಡಿತದೆ ಅಷ್ಟೇನಾ. ಅಯ್ಯೋ ಒಳ್ಳೆ ಹಳೆ ಕರ್ಮನಪ್ಪ, ಕರ್ಮ ಕರ್ಮ. ಇಷ್ಟು ವಯಸ್ಸಾಗಿ ಗಂಡ ಮೇಲೆ ಏನ್ ಜೀವ ಇಟ್ಕೊಂಡವಳು ನೋಡಿ ಇವಳು. ವಯಸ್ಸಾಗ್ತದ ಏನಾಗ್ತದ ಹೋಗಕ್ಕ, ಕಟ್ಕೊಂಡಿರೋ ಗಂಡ ಜೊತೆಗಿದ್ರೆ ಹೆಂಗ್ಸಿಗೆ ಬಲನೇ ಬಲ. ಇವತ್ತು ನಂಗೆ ಕೈ ಕಾಲ ಆಡಿಲ್ಲ ಹೋಗ, ಅವನಿಗೆ ಬೇರೆ ಚೆನ್ನಾಗಿಲ್ಲ. ನೀನ್ ಹಿಂಗೆಲ್ಲ ಮಾಡ್ಬೇಡಪ್ಪ.
ಅಯ್ಯೋ ಹೋಗ್ಲಿ ಬಿಡು, ಇನ್ನು ಎತ್ತೋಗಂಗೈತೆ. ಹೋಗಿ ಬಂದ್ಬಿಟ್ನಲ್ಲ, ಇನ್ನು ಎತ್ತೋಗಂಗೈತೆ ಹೇಳಿ, ಇನ್ನು ಶಿವನ್ ಪಾದಕ್ಕೆ ಹೋಗೋದಷ್ಟೇ.
ಲೇಳಮ್ಮ ತಗ್ಗಿಡಿಡ, ಯಾಕೆ ಎತ್ತಾಡೋದು ನೀನ? ನಾಮನ ತಂಗೆ. ಅಯ್ಯೋ ದೇವ್ರೆ ತಪಳಪ್ಪ ಅಲ್ಬರ ತಲ್ಲಿಡಿಡೆ ಬನ್ನತದ ಲಪ್ಪಣ ನೋಡ, ಬನ್ನಡ ನೋಡ ಲಪ್ಪಣ.
ಇವತ್ತೆಲ್ಲ ಆಡ್ತೀನಿ, ಹತ್ತು ಹೋಗ್ಬೇಡ, ನಾನು ಬಿಟ್ಬಿಟ್ಟು ನೀನು.
ಓ ಎತ್ತು ಹೋಗಲ್ಲ ಬಿಡು. ನಿಲ್ಸು ನಿಲ್ಸು, ಅಳೋದು ನಿಲ್ಸು. ಓಹೋ
ರಮ ರಮ ಬಾ ಬಾ, ಎತ್ಕೊಂತೀನಿ ಬಾ.
ಓಹೋ ಅಜ್ಜಿ ಮೊಮ್ಮಗನ್ ಸಾಧುವಿಲ್ಲಪ್ಪ, ಸಾಧುವಿಲ್ದಿರ ಗೋಳಾಡ್ತಾ ಇದ್ದೀರ ಹಂಗೆ. ಓಹೋ ಗಿಲಿಟ್ ನನ್ನ ಮಗನೇ.
ಲಪ್ಪ ನಾಮನ್ಕ ಮೂಡು ತುದಿ ತುತ್ತಿಡೋದು.
ಮೂರು ಚುಚ್ಚು ಬಿಟ್ರಾ ಮಗುಕ? ನಡಿ ನಡಿ ಮಲ್ಕ ನಡಿ, ಸಾಕಿನ ಅಳ್ಕುಡ್ದು ನಿಲ್ಸ್ಬೇಕು.
ಅದು ಏನೋ ಯಾರಿಗೆ ಅರ್ಥ ಆಗ್ಬೇಕು ನಿನ್ನ ಗ್ರೀಕ್ ಭಾಷೆ. ಇದಂತೂ ಕನ್ನಡ ಭಾಷೆ ಅಂತ ಅಲ್ಲ, ಗ್ರೀಕ್ ಭಾಷೆನೇ ಇದು.
ಇಷ್ಟೊತ್ತು ಆಸ್ಪತ್ರೆ ಜ್ಞಾನ ಇಲ್ದಿರ ಬಿದ್ದಿದ್ದು. ಇವಾಗ ನೋಡು, ತಾತನ ಹತ್ರಕ್ಕೆ ಹೋಗಿದ ತಕ್ಷಣ ಹೆಂಗಾಡ್ತಾವನೆ. ಎಂತ ಗಿಲಿಟ್ ನನ್ ಮಗನಪ್ಪ, ಮನೆ ಮಂದಿಗೆಲ್ಲ ಗ್ಯಾಬರಿಕ್ಸ್ಬಿಟ್ನ.
ಹ್ಞೂ ಸರ, ನಡೀರಲ್ಲ ಒಳಕ ನಡೀರೆ. ನಡಮ್ಮ ಸರಸ್ವತಮ್ಮ, ನಡಿ ಒಳಕ.
ಏನಪ್ಪ ದೊಡ್ಡವನ್ ಬೊಂಬಡಿ ಮಾಡ್ತಾವನೆ?
ಯಾಕಂತತ್ಗೆ?
ಸರಸ್ವತಿ ರಘು ಮದ್ವೆ ಆಗೋದ್ರು ಅಂತ.
ಅವರೆಲ್ಲ ಹೋದ್ರು, ನಾವೇ ತಾನೇ ಮದುವೆ ಮಾಡ್ಸಿದ್ವಾ?
ಅಪ್ಪ ಏನಪ್ಪ ಹಿಂಗೆ ಹೇಳ್ತಾ ಇದೀಯ ನೀನು?
ಲೇ, ಅವರೆಲ್ಲ ಮದುವೆ ಆದ್ರು, ನಾನೇ ಮಾಡಿಸಿದ್ದ ಮದುವೆ? ಏನು ಒಂದು ಎತ್ತು ಈ ಕಡೆ ಕೇಳ್ತದೆ, ಒಂದು ಎತ್ತು ಆ ಕಡೆ ಕೇಳ್ತದೆ. ಏನೋ ನಾಲ್ಕು ಜನ ಸೇರಿಸಿ ಮದುವೆ ಮಾಡೋಣಪ್ಪ, ಒಂದು ಹತ್ತಾಳು ಕೂಟ ಹಾಕಿ ಅಂತ ನಾನು ಪ್ರಯತ್ನ ಪಟ್ಟರೆ ಏನು ಒಂದು ಎತ್ತು ಆ ಕಡೆ ಕೇಳ್ತದೆ, ಒಂದು ಎತ್ತು ಈ ಕಡೆ ಕೇಳ್ತದೆ. ಅದಕ್ಕೆ ಅತ್ತ ಯಾವುದೋ ಒಂದು ನೆಪ ಸಿಕ್ತು ಅಂತ ಮದುವೆ ಮಾಡಿಸಿದ್ವಾ.
ಹಂಗಾದ್ರೆ ನೀನ್ ಕಾಶಿಗೆ ಹೋಗಿಲ್ಲ?
ಹೋಗಿಲ್ಲ ಅಂತ ಯಾರು ಹೇಳಿದ್ವಾ? ಹಾಂ, ಹೋಗಿಲ್ಲ ಅಂತ ಯಾರು ಹೇಳಿದ್ದ? ಹೋಗಿದ್ದಿ ನಾನು, ನಿಮ್ಮ ದೊಡ್ಡಮ್ಮನು, ರುದ್ರನು, ಹಾಂ, ಕಾಮಾಕ್ಷಮ್ಮನು, ಸರಸ್ವತಿ, ಆಮೇಲೆ ರಘು, ಇನ್ನೂ ಒಂದಿಬ್ರು ಮೂವರು ಸೇರ್ಕೊಂಡು ಮದುವೆ ಮಾಡಿಸಿದ್ದಪ್ಪ.
ಮತ್ತೆ ರುದ್ರನು ಏನ್ ಹಂಗೆ ಹಿಂಗೆ ಅಂತ ಹಾರಾಡ್ತಾ ಇದ್ನಾ?
ಇನ್ನ ನಾನು ಬರೋವರೆಗೂ ನಿಮ್ಮನ್ನೆಲ್ಲ ಸಮಾಧಾನ ಮಾಡಬೇಕಲ್ಲ, ಅದಕ್ಕ.
ಅಲ್ಲಪ್ಪ, ನಮ್ಕ ಗೌರ್ನರ್ಕ ಆಗಲ್ಲ. ಅವ್ರ ಮನೆಗೆ ನಮ್ಗೆ ಏನು ಕೊಡೋದು ತಪ್ಪಲ್ಲೇನಪ್ಪ? ಹಾ, ನೀನ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನಾಗಿ ಕೆಲಸ ಮಾಡಿದ್ ತಪ್ಪಲ್ಲ?
ನೋಡಪ್ಪ, ಗೌನ ಹತ್ರ ಕಾಮಾಕ್ಷಮ್ಮನ ಹತ್ರ ನಮ್ಗೇನು ಕೆಲಸ ಇಲ್ಲ ಆಯ್ತಾ? ಆ ಹುಡುಗ ನಮ್ಮ ಮನೆ ಹಳಿ ನಾಗವನೆ, ಆ ಹುಡುಗನ್ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಯಾಕಂತಂದ್ರೆ ನಮ್ಮ ಮಗು ಎಲ್ಲರಿಗೂ ಬುದ್ಧಿವಂತಲ್ಲ, ದೇಹ ಬೆಳೆದದೆ ಹೊರತು ಬುದ್ಧಿ ಬೆಳ್ತಿಲ್ಲ. ನನ್ನ ಮಗುನ ಎಲ್ಲೋ ಕೊಟ್ಟು ನಾನು ಕೊರ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಇರೋದು ಒಂದು ಮಗು ನಂಕ. ನಾನು 26 ಜನ ಕೊಳ್ಳೋತಾ ಇಲ್ಲ. ನಾನು ಇಷ್ಟು ಹೇಳ್ತೀನಿ, ಅದ್ರ ಮೇಲೆ ಅರ್ಥ ಮಾಡ್ಕೊಳಂಗಿದ್ರೆ ಮಾಡ್ತಾ ಇಲ್ಲ ಅಂದರೆ ಬಿಟ್ಬಿಡು ಅಷ್ಟೇ. ನಾನೇ ಇವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿದ್ದು ಮದುವೆ ಮಾಡಿಸ್ರಿ ಅಂತ.
ನೋಡ್ತಾ ದೊಡಮ್ಮ, ಎಷ್ಟೊಂದು ಮೋಸ ಮಾಡ್ತಾನೆ ನಮ್ಮಪ್ಪನ. ಹಾ, ಮೋಸ ಗೀಸ ಏನು ಇಲ್ಲಪ್ಪ. ಏನು ಮೋಸ ಮಾಡ್ತಾನಪ್ಪ? ಏನು ಯಾರ್ಕೋ ಬೇರೆಯವ್ರು ಕೊಟ್ನಾ? ಹಾಂ, ಅವರು ನಿಮ್ಮ ಸಂಬಂಧಿಕರೇ, ಸೋದ್ರದವರೇ ಆಗಬೇಕು. ಆ ಹುಡುಗನ್ ಓದವನೆ, ಬುದ್ಧಿವಂತನು, ಆ ಹುಡುಗನ್ ಕೊಟ್ಟು ಮದುವೆ ಮಾಡೋನೆ, ಏನು ತಪ್ಪಿಲ್ಲ. ನಿನ್ನ ತಂಗಿನೇ ತಾನೇ ಅವಳು? ಏನು ಬೇರೆಯವರೇನಾ? ನಿನ್ನ ತಂಗಿನೇ ಅಲ್ಲ? ನಿನ್ನ ತಂಗಿ ಸಂತೋಷವಾಗಿದ್ರೆ ನೀವು ಸಂತೋಷ ತಾನೇ? ಹಾಂ, ಥೂ, ಇವಾಗಿನ ಕಾಲಾಗ ಯಾರನ್ನೂ ನಂಬಕ್ಕಾಗಲ್ಲ. ಹೋಗ್ದೊಡಮ್ಮ, ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಎತ್ತು ತಂದೆ ತಾಯಿ ಮೋಸ ಮಾಡಲ್ಲ ಅಂತ ಹೇಳ್ತಾರೆ, ನಂಗೆ ಎತ್ತು ತಂದೆ ತಾಯಿನೇ ಮೋಸ ಮಾಡ್ಬಿಟ್ರು. ಏನು ಮೋಸ ಮಾಡಿದ್ರಪ್ಪ ಅವ್ರ? ಏನ ಮೋಸ ಮಾಡಿದ್ರ? ದೊಡ್ಡನೆ, ಆಗಿದ್ದಾಗೋಯ್ತು, ಅದ್ರ ವಿಷಯ ಬಿಟ್ಬಿಡು, ಮುಂದೆ ಆಗೋದು ನೋಡು. ದೊಡಮ್ಮ, ಆಗಿದ್ದಾಗೋಯ್ತಾ? ಹಾಂ, ಅದ್ರ ಸುದ್ದಿ ಬಿಟ್ಬಿಡ್ಬೇಕು ತಾನೆ? ಅವ್ರನ್ನ ಇಲ್ಲಿಂದ ಮನೆ ಖಾಲಿ ಮಾಡಿಸು. ಅವ್ರೆಲ್ಲನ ಹೋಗಿ ಕಳ್ಳಿ, ನಮ್ಮ ಕಣ್ಣೆದ್ರಿಗೆ ಮಾತ್ರ ಇಟ್ಕೊಡ್ತು ಅಷ್ಟೇ. ನಾನಿಲ್ಲ ಅಂದ್ರೆ ಸುಮ್ಮನೆ ಇರೋನಲ್ಲ, ಸಾಮಾನು ಎತ್ತಿ ಈಚೆಗೆ ಬಿಸಾಕ್ತೀನಿ. ಅದನ್ನ ನಿಮ್ಮ ಅಪ್ಪನ ಹತ್ರ ಮಾತಾಡು, ನಿಮ್ಮ ಅಪ್ಪನ ಹತ್ರ ಮಾತಾಡು, ನನ್ನ ಹತ್ರ ಏನು ಹೇಳ್ಬೇಡಪ್ಪ, ಯಾಕೆ ಅದ್ರ ಬಗ್ಗೆ ಏನು ತಿಳಿತು? ಎಷ್ಟು ನಾಟಕ ಆಡ್ತಾ ಇದೆಯಾ ದೊಡಮ್ಮ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಅದಕ್ಕೆ ನಂಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೀಯಾ? ನಿಮ್ಮ ಅಪ್ಪನ ಹತ್ರ ಹೋಗಿ ಹೇಳಯ್ಯ, ನನ್ನ ಹತ್ರ ಹೇಳಿದ್ರೆ ನಾನೇನಯ್ಯ ಮಾಡ್ಲಿ? ಹೇಳ್ತೀನಿ, ಅವ್ರು ಒಂದು ನಿಮಿಷ ಈ ಮನೆಗೆ ಇರ್ಕೊಡ್ತು, ಅವ್ರು ಯಾರು ಇರ್ಕೊಡ್ತು, ಸರಸ್ವತಿ ಆಗ್ಲಿ, ರಘು ಆಗ್ಲಿ, ಆ ಗೌಡ್ನಾಗ್ಲಿ, ಕಾಮಾಕ್ಷಮ್ಮನಾಗ್ಲಿ, ಯಾರು ನಮ್ಮ ಮನೆ ಪಕ್ಕದಾಗ ಇರ್ಕೊಡ್ತು.
ಮುಂದುವರಿಯುವುದು.